ಖಾತರಿ ಯೋಜನೆಗಳಿಂದ ರಾಜ್ಯದ ಜನಸಾಮಾನ್ಯರಿಗೆ ಬಹಳಷ್ಟು ಅನುಕೂಲವಾಗಿದೆ ಎಂದು ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ ಅಭಿಪ್ರಾಯಪಟ್ಟಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ನಿನ್ನೆ ಅವರು ಸುದ್ದಿಗೋಷ್ಠಿ ನಡೆಸಿದರು. ಈ ಸಂದರ್ಭದಲ್ಲಿ ರಾಜ್ಯಸಭಾ ಮಾಜಿ ಸದಸ್ಯ ಎಲ್ ಹನುಮಂತಯ್ಯ, ವಿಧಾನಸಭಾ ಉಪಾಧ್ಯಕ್ಷ ರುದ್ರಪ್ಪ ಲಮಾಣಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬಳಿಕ ಆರ್ಬಿ ತಿಮ್ಮಾಪುರ, ದಮನಿತರು ಏಳಿಗೆಗಾಗಿ ಕಾಂಗ್ರೆಸ್ ಶ್ರಮಿಸುತ್ತಿದ್ದು, ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರ ಜೀವನ ಹಗುರವಾಗಿದೆ ಎಂದು ತಿಳಿಸಿದರು.
ಹಾಗೂ ಸರ್ವ ಜನಾಂಗದ ಜೊತೆ ಒಡನಾಟ ಇಟ್ಟುಕೊಂಡವರು. ಆದ್ದರಿಂದ ಇಲ್ಲಿ ಗೆಲುವು ಖಚಿತ ಹಾಗೆ ಅಂತಕ್ಕಂಥ ವಾತಾವರಣ ನಾನು ಬಂದಾಗಲಿಂದ ನೋಡ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಸಿದ್ದರಾಮಯ್ಯನವರಿದ್ದಾಗ, ಮುಖ್ಯಮಂತ್ರಿಗಳಾದಾಗ ಕಾಂಗ್ರೆಸ್ಸಿನಿಂದ ಈ ಕಾಂಟ್ರಾಕ್ಟ್ದಲ್ಲಿ ರಿಸರ್ವೇಷನ್ ಹಾಗೂ ನಮ್ಮ ಹಣ ಇಪ್ಪತ್ನಾಲ್ಕು ಪರ್ಸೆಂಟ್ ಹಣ ದುರ್ಬಳಕೆ ಆಗಲಾರದ ರೀತಿಯಲ್ಲಿ ನಡ್ಕೊಂಡಂಥ ರೀತಿ ನೀತಿ. ಅವರು ಅಧಿಕಾರಕ್ಕೆ ಬಂದ ತಕ್ಷಣ ಹದಿಮೂರರಲ್ಲಿ ಅಂಬೇಡ್ಕರ್ ನಿಗಮದ ಸಾಲ ಸೂಟು ಬಿಟ್ಟದ್ದು, ಬಡ್ತಿ ಮೀಸಲಾತಿಯಲ್ಲಿ ಅವಕಾಶ ಕಲ್ಪಿಸಿಕೊಟ್ಟದ್ದು, ಹೀಗೆ ಹಲವಾರು ಯೋಜನೆಗಳು ದಲಿತರ ಪರವಾಗಿರುವುದರಿಂದ ದಲಿತರೆಲ್ಲ ಇವತ್ತು ಕಾಂಗ್ರೆಸ್ಸಿನ ಪರವಾಗಿ ಮತ ಹಾಕಲು ತಯಾರಾಗಿದ್ದಾರೆ. ಗೆಲುವು ಖಚಿತ ಅಂತಕ್ಕಂಥ ಮತ ನನ್ನ ಹೇಳಿ.
ನಾವು ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ
ಎಲ್ ಹನುಮಂತಯ್ಯ, ಕಾಂಗ್ರೆಸ್ ಪ್ರತಿಯೊಬ್ಬ ಮಹಿಳೆಗೂ ವರ್ಷಕ್ಕೆ ಒಂದು ಲಕ್ಷ ಧನಸಹಾಯ ನೀಡಿದೆ. ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರ ವೇತನ ಏರಿಕೆ ಮಾಡಿದೆ ಎಂದು ವಿವರಿಸಿದರು.
ಕಾರಣ ಏನು ಅಂದ್ರೆ, ಇಷ್ಟೊಂದು ಹಣ ಬೀಜ ಕಾಂಗ್ರೆಸ್ನವರಿಂದ ಕೊಡಕ್ ಸಾಧ್ಯ ಇಲ್ಲ, ಸುಳ್ಳು ಹೇಳ್ತಿದ್ದಾರೆ, ಇದನ್ನು ತಪ್ಪಿಸ್ಬೇಕು ಅಂತ. ಸಾಧ್ಯ ಇಲ್ಲ ಅನ್ನೋದನ್ನ ಯಾರೂ ಒಪ್ಪಕ್ಕೆ ತಯಾರಿಲ್ಲ. ಯಾಕೆಂದ್ರೆ ಕರ್ನಾಟಕದಲ್ಲಿ ಕೊಟ್ಟ ಐದು ಗ್ಯಾರಂಟಿಗಳನ್ನ ಒಂದು ವರ್ಷದಲ್ಲಿ ಪೂರ್ಣವಾಗಿ ಜಾರಿಗೊಳಿಸಿರತಕ್ಕಂಥ ಸರ್ಕಾರ ಇಲ್ಲಿ ಇರೋದ್ರಿಂದ ಕೇಂದ್ರದಲ್ಲಿ ನಾವು ಕೊಡುವ ಗ್ಯಾರಂಟಿಗಳನ್ನ ಯಾವ ಕಾರಣದಿಂದಲೂ ತಪ್ಪಿಸುವ ಪ್ರಶ್ನೆ ಇಲ್ಲ ಅನ್ನೋದನ್ನ ಮೊದಲಿಗೆ ನಾನು ತಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೇನೆ.